ಪರವಾಗಿ ತಮ್ಮೆಲ್ಲರಿಗೂ ಅನಂತ ಕೋಟಿ ವಂದನೆಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಸಮಯ ಅಭಾವ ಇರುವುದರಿಂದ ಜಾಸ್ತಿ ಡೊಳ್ಳಿನ ಹಾಡಿನ ಮೇಲೆ
ಹೌದು
ಪ್ರೀತಿಯನ್ನ ಇಟ್ಟುಕೊಂಡು ಡೊಳ್ಳಿನ ಪದ್ಯಗಳನ್ನ
ಹೌದು
ಸ್ವಲ್ಪ ಗಪ್ಪಾಗ್ರಿ ಅನ್ನೋರ ಜಾಸ್ತಿ ಡೊಳ್ಳಿನ ಪದಗಳನ್ನ ಕೇಳಬೇಕಂತ ತಾವೆಲ್ಲರೂ ಕೂಡ ಆತುರದಿಂದ ಕೂತಿದ್ರೆ ಆ ಕಾರಣ ನಮ್ಮ ಪ್ರೀತಿ ಅಂತಂದ್ರ ಬಳಗ ಆದಷ್ಟು ದೌಡ್ ಮುಗಿಸ್ರಂತ ಸಿಗ್ನಲ್ ಕೊಡ್ಲಾಕತ್ತಾರ.
ಹೌದ್ರಿಪ್ಪ.
ಇದ್ರೆ ಮುಗಿಸೋನು.
ಹೌದ್ರಿಪ್ಪ. ಮುಗಿಸೇ ಬಿಡ್ರಿಪ್ಪ, ಮುಗಿಸೇ ಬಿಟ್ಬಿಡ್ರಿ.
ಆ ಏ ಮುಗಿಸುದ ಹಂಗಲ್ಲ, ವಿಷಯ ಹೇಳಕ್ ಬಿಡುದಷ್ಟೇ.
ಹೌದ್ರಿಪ್ಪ.
ಏನು ವಿಷಯನ ಇಟ್ಟಿದಪ್ಪ ಅಂತ ಕೇಳಿದ್ರೆ, ಜಗತ್ತಿನೊಳಗ ಒಂದು ಭಕ್ತಿ, ಇನ್ನೊಂದು ಜ್ಞಾನ.
ಏನ್ ಹಿಡ್ಕೊಂಡ್ರಿಪ್ಪ ಅಕ್ಕವ್ರು?
ನಮ್ಮ ಸರ್ಜೋಡಿ ಕಲಾವಿದರು ನಮ್ಮ ಶಾಂತಕ ಜಗತ್ತಿನೊಳಗೆ ಭಕ್ತಿ ಶ್ರೇಷ್ಠ ಆದ ಅಂತ ಹೇಳಿ
ವಾದ ಮಾಡ್ರಿಪ್ಪ.
ಯಾರ ಗಪ್ಪ ಯಾಕೆ ಬಾಯ್ ಮಾಡಕತ್ತೀರಿ? ಗಪ್ಪ ಗಪ್ಪ, ದಯವಿಟ್ಟು ಕೈ ಮುಗಿತೀವಿ ನೋಡ್ರಿಪ್ಪ ನೀವು.
ಸುಮ್ನಿಪ್ಪ ಯಪ್ಪ, ಗಪ್ಕೊಂಡ್ರು ಸಾಮಾನ ಮಾಡ್ತೀವಿ, ಗಪ್ಪ. ಹೌದು
ಜಗತ್ತಿನೊಳಗೆ ಭಕ್ತಿ ಶ್ರೇಷ್ಠ ಅಂತೇಳಿ ಮಾಳಿಂಗರಾಯ ಜಗತ್ತಿನೊಳಗೆ ಭಕ್ತಿ ಮಾಡ್ಯಾನ ಅಂತೇಳಿ ಇನ್ನೂ ಆದ್ರ ಕೀರ್ತಿ ಉಳಿದದ ಅಂತ ಹೇಳಿ ಕಿಶಿಂದ ಮಾತಾಡಿ ಹೋದ್ರು.
ಹೇಳ್ರಿ. ಹೌದು
ಜ್ಞಾನ ಅಂತಕ್ಕಂಥ ನಮ್ಮ ಪಾಲಿಗೆ ಬಿಟ್ಟ.
ಹೌದು.
ಮಹಾತ್ಮರು ಹೇಳ್ತಾರ ಮಾತ,
ಏನಂತ್ರಿಪ್ಪ?
ಸತ್ಯವಂತರ ಸಂಘವಿರಲು ತೀರ್ಥವ್ಯರ್ಥಕ್ಕೆ,
ತೀರ್ಥವೇತಕ್ಕೆ
ಸತ್ಯವಂತರ ಸಂಘವಿರಲು ತೀರ್ಥಯಾತಕ್ಕೆ, ನಿತ್ಯ ಜ್ಞಾನಿಯಾದ ಮೇಲೆ ನೇಮವ್ಯಾತಕ್ಕೆ, ಭಕ್ತಿ ಯಾತಕ್ಕೆ ಅಂತ ಹೇಳ್ತಾರ.
ಹೌದ್ರಿಪ್ಪ, ಹೌದು ಹೌದು
ಏನು?
ಹೌದು.
ನಿತ್ಯ ಜ್ಞಾನಿಯಾದ ಮೇಲೆ ಭಕ್ತಿ ಯಾತಕ್ಕೆ ಮತ್ತು ಹೋಮ ಯಾತಕ್ಕೆ, ನೇಮ ಯಾತಕ್ಕೆ ಅಂತ ಹೇಳ್ತಾರ ಅವರು ಜ್ಞಾನಿಗಳು.
ಹಾ ಹಾ ಹೌದ್ರಿಪ್ಪ.
ಅಜ್ಞಾನ ಅರಿ,
ಅಜ್ಞಾನ ಅರಿ
ಅಜ್ಞಾನ ಅರಿ ಸುಜ್ಞಾನ ಮರಿ, ಜ್ಞಾನದ ಜನ ಇರಬೇಕು ಸುತ್ತ ಮುತ್ತ ಹೊರಿ ಅಂತ ಹೇಳ್ತಾರ.
ನೆರಿ ಹೊರಿ ನೆರಿ ಹೊರಿ
ಜಗತ್ತಿನೊಳಗೆ ಬರೀ ಭಕ್ತಿ ಇದ್ರೆ ಸಾಧ್ಯ ಇಲ್ಲ. ಯಾವ ಮನುಷ್ಯನ ತಲೆ ಜ್ಞಾನ ಇರ್ತದೋ ಅವನಿಗೆ ಮಾತ್ರ ಭಕ್ತಿ ಅಂತಕ್ಕಂಥ ಸಿಗ್ತೈತಿ.
ಸಿಗ್ತೈತ್ರಿಪ್ಪ.
ಭಕ್ತಿ ಒಳಗೆ ಜ್ಞಾನ ಬಂದಿರಬಾರ್ದು, ಜ್ಞಾನದೊಳಗೆ ಭಕ್ತಿ ಬಂದಿರಬಾರ್ದು.
ಹೌದ್ರಿಪ್ಪ
ಭಕ್ತಿ ಅಳಗಾಲ ಆಗ್ತದ, ಜ್ಞಾನ ಕಡಿತನ ಉಳಿತದ.
ಹೌದ್ರಿಪ್ಪ ಹೌದು.
ನನ್ನಪ್ಪ ಮಂಡ್ಯ ಮಾಳಿಂಗರಾಯಿಗ ಮೊದಲೇ ಪಟ್ಟು ಸಿಕ್ಕದವನಿಗೆ
ಏನಂತ್ರಿಪ್ಪ?
ತ್ರಿಕಾಲ ಜ್ಞಾನಿ ಮಹಿಮಾ ಪುರುಷ ಮಂಡ್ಯ ಮಾಳಿಂಗೇಶ್ವರ ಅಂತ ಹೇಳಿ
ಹೌದು.
ಭಕ್ತಿ ಮುಂದೆ ಬಂದಾಗ ಅವನಲ್ಲಿ ಜ್ಞಾನ ಐತೆ ಅಂತ ಹೇಳಿ ಕಿಸಿದ ಕಾಡಿನ ಗುರುವಿಗೆ ಬೇಡಿದ ತಂದು ಕೊಟ್ಟ, ಎಂಜಲ ಇಲ್ಲದ ಗಂಜಿ ಹುಲಿ ಹಾಲ ತಂದು ಕೊಟ್ಟ, ಜಗತ್ತಿನೊಳಗೆ ಸೂರ್ಯ ಚಂದ್ರ ಇರುವವರಿಗೆ, ನೆಲವಂದ ಗಂಗೆ ಇರುವವರಿಗೆ, ಪಾರಂದ ಪೋಡಿ ಇರುವವರಿಗೆ, ಹಳ್ಳಿ ಹಳ್ಳಿಗಳ ಬಿಳಿಗುಡಿ ಕಟ್ಟಿಸಿಕೊಂಡ ಇನ್ನೂ ಆದ್ರೂ ದೀಪಾವಳಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಶಿವಪಾರ್ವತಿ ದರೆಗಿಳಿಸಿಕೊಂಡು ಪಾರ್ವತದಿಂದ ಆರತಿಯನ್ನು ಬೆಳೆಸ್ಕೊತಾರೆ. ಪರಮಾತ್ಮನಿಂದ ಮುಂಡಾಸದ ಮುಳಿ ಪಡ್ಕೊಂಡಾಗ ಅವನಂತರ ಜ್ಞಾನದ ಅಂತೇಳಿ ಕಿಶೋರ ಜಗತ್ತಿನೊಳಗೆ ಹುಲಿ ಹಾಲ ತಂದ,
ಇನ್ನೂ ಆದ್ರೂ ಕೀರ್ತಿ ಉಳಿಸ,
ಕೀರ್ತಿ ಉಳಿಸ್ಯ.
ತ್ರಿಕಾಲ ಜ್ಞಾನಿ.
ಅವನಲ್ಲಿ ಜ್ಞಾನದ ಅಂತೇಳಿ ಗುರು ಏನು ಬೇಡಿದ್ರು ಕೂಡ ಭಕ್ತಿ ಒಳಗೆ ಹಿಂದೆ ಸರಿಲಿಲ್ಲ. ಮೊದಲು ಅವನಲ್ಲಿ ಜ್ಞಾನದ ಆತ್ಮೀಯ ಬಂಧುಗಳು.
ಹೌದ್ರಿಪ್ಪ, ಹೌದು.
ಭಕ್ತಿ ನಂತರ ಬರ್ತದ, ಜ್ಞಾನ ಮೊದಲೇ ಅದ.
ಹೌದು.
ಭಕ್ತಿ ಅಂತಕ್ಕಂಥದ್ದು ನಶಿಸಿ ಹೋಗ್ತದ. ವಿಷಯಗಳನ್ನ ನೀವು ಅವರಿಗೆ ಸಮಯ ಇದ್ದಿದ್ದಿಲ್ಲ, ಸಮಯ ಇದ್ದಿದ್ದಿಲ್ಲ.
ಹೌದ್ರಿಪ್ಪ.
ಇನ್ನು ನೀವು ಭಕ್ತಿ ಹೇಳಿದ್ರೆ ಹೆಂಗೆ ಹೇಳ್ಬೇಕಪ್ಪ ಅಂತ ಕೇಳಿದ್ರ ಜ್ಞಾನ ಬಂದಿರಬಾರ್ದು.
ಹೌದ್ರಿಪ್ಪ.
ಯಾರ್ದು ಉದಾಹರಣೆ ಕೊಡ್ಬೇಕು? ಗೊಲಗೇರಿ ಗೊಲ್ಲಾಳದ್ದು, ಗೋರ ಕುಂಬಾರದ್ದು.
ಹೌದು. ಹೌದು.
ಜ್ಞಾನ ಇರ್ಲಾರ್ದ ಯಾವ ಭಕ್ತಿ ಮಾಡ್ತಾರ ಅಂತ ಉದಾಹರಣೆಗಳು ಮುಂದಿನ ಸಂದಿಗೆ ಕೊಡ್ತಾರ. ಜ್ಞಾನ ಇತ್ತಪ್ಪ ಅಂದ್ರೆ ಯಾವ ಭಕ್ತಿ ಮಾಡ್ತಾರ ಅದು ನಿಮಗೆ ಸಂಬಂಧ ಅಲ್ಲ.
ಭಕ್ತ ಕನಕದಾಸಂದು.
ಜ್ಞಾನ ಇರ್ಲಾರ್ದ ಯಾವ ಭಕ್ತಿ ಮಾಡ್ತಾರ ಅಂತ ಉದಾಹರಣೆಗಳನ್ನ ಕೊಡ್ತಾರ. ತಾವೆಲ್ಲರೂ ಕೂಡ ಬಹಳಷ್ಟು ಹಾಡಿನ ಮೇಲೆ ಅಪೇಕ್ಷೆ ಕೇಳುವಂತ ಜನ ಅದ್ರಿ. ಒಂದೇ ಒಂದು ಮಾತು ಹೇಳೋದದ, ಭಕ್ತಿ ಹೆಂಗ್ ನಶಿಸಿ ಹೋಗ್ತದಪ್ಪ ಅಂತ ಕೇಳಿದ್ರ, ರಾವಣಾಸುರನ ತಾಯಿ ಕೃಷಿಕಾದೇವಿ ಸಮುದ್ರದೊಳಗೆ ಆಟ ಆಡ್ತಿದ್ರು.
ಏನ್ರಿಪ್ಪ? ಹೆಂಗ್ರಿಪ್ಪ? ಹೌದ್ರಿಪ್ಪ.
ಆ ಕೃಷಿಕಾದೇವಿ ಸಮುದ್ರದೊಳಗೆ ಉಸುಕಿನ ಲಿಂಗ ಮಾಡಿ ಆಟ ಆಡ್ತಿದ್ರು.
ಕೃಷಿಕಾದೇವಿ. ಹೌದು.
ಅದರ ಜೊತೆ ಮಾತಾಡ್ತಿದ್ರು, ಹಾಲಿನ ಅಭಿಷೇಕ ಮಾಡ್ತಿದ್ರು, ಕುಂಕುಮ ಅಭಿಷೇಕ ಮಾಡ್ತಿದ್ರು, ದಿನಂಪ್ರತಿ ಪೂಜಾ ಮಾಡ್ತಿದ್ರು.
ಹೌದ್ರಿಪ್ಪ.
ಯಾರು?
ಹಾ ಹಾ ಹೌದ್ರಿಪ್ಪ.
ಕೃಷಿಕಾದೇವಿ. ಆ ಕೃಷಿಕಾದೇವಿ ಹಿಂಗ ಉಸುಕಿನ ಲಿಂಗ ಮಾಡಿ ಆಟ ಆಡುವಂತ ಸಂದರ್ಭದೊಳಗೆ ಏನಾಯ್ತಪ್ಪ ಅಂತ ಕೇಳಿದ್ರ, ಸಮುದ್ರವನ್ನು ಬಂದು ಉಕ್ಕಿ ಹರ್ಕೊಂಡು ಹೋಗಿ ಬಿಡ್ತಿ ಲಿಂಗ.
ಏನ್ರಿಪ್ಪ? ಹೌದು ಹೌದು.
ಅವಾಗ ಕೃಷಿಕಾದೇವಿ ಅಳಲಾಕ ಚಾಲು ಮಾಡಿದ್ರು, ಅಳಲಾಕ ಚಾಲು ಮಾಡಿದ್ರು. ಹೋಗಿ ರಾವಣಾಸುರ ಕೇಳ್ತಾರ, ತಾಯಿ ಯಾಕೆ ಅಳಲಾಕತ್ತಿದಿ, ನಿನಗೆ ಅಂತ ಏನಾಗ್ಯದ?
ಅವಾಗ ಏನ್ ಹೇಳ್ತಾರಿಪ್ಪ?
ನನ್ನ ಉಸುಕಿನ ಲಿಂಗ ಒಡೆದು ಹೋಗ್ಯದ ಅಂತೇಳಿ ಅಳಲಾಕತ್ತಾಗ ಅವಾಗ ರಾವಣಾಸುರ ಹೇಳ್ತಾನ, ಉಸುಕಿನ ಲಿಂಗ ಒಡೆದು ಹೋದ್ರೆ ಏನಾಯ್ತು, ಜಗತ್ತಿನೊಳಗೆ ಒಡೆದು ಹೋಗಲಾರ್ದ ಅಂತ ಲಿಂಗ ತಂದು ನಿನಗೆ ಕೊಡ್ತಾನಂತೇಳಿ ಪರಮಾತ್ಮನ ಇರುದು ಕುಂತ ತಪಸ್ಸಿರಿಯನ್ನು ಮಾಡ್ಲಕ್ಕಂತ ತಪಸ್ಸಿರಿಯನ್ನು ಮಾಡ್ಲಕ್ಕಂತ
ಹೌದು ಹೌದ್ರಿಪ್ಪ, ಹೌದು.
ತಪಸ್ಸಿರಿಯನ್ನು ಮಾಡ್ಲಕ್ಕಂತ ತಪಸ್ಸಿರಿ ಮಾಡುವಂತ ಸಂದರ್ಭ ಸಾಕ್ಷಾತ್ ಪರಮಾತ್ಮ ಬಂದು ದರ್ಶನ ಕೊಟ್ಟ.
ಹೌದು
ಏನು ಬೇಡ್ತಿ ಬೇಡ ಅಂತ ಕೂಡಲೇ ಅವಾಗ ಹೇಳ್ತಾನ, ನಿನ್ನ ಆತ್ಮಲಿಂಗ ನನಗೆ ಕೊಡಬೇಕು ಅಂತ ಹೇಳ.
ಹೌದು ಹೌದ್ರಿಪ್ಪ.
ಏನು
ಆತ್ಮಲಿಂಗ ಕೊಡ್ಬೇಕು.
ಆತ್ಮಲಿಂಗ ಕೊಡಬೇಕು ಅಂತ ಕೂಡಲೇ ಅವಾಗ ಹೇಳ್ತಾನ ಪರಮಾತ್ಮ, ಈ ಲಿಂಗ ಕೊಟ್ಟಂದ್ರ ಇದನ್ನ ತಳಗಿಡಲಾಕ ಹೋಗಬಾರ್ದು, ಇದನ್ನ ಮತ್ತೊಬ್ರು ಯಾರು ಮುಟ್ಲಾಕ ಹೋಗಬಾರ್ದು.
ಏನಂತ್ರಿಪ್ಪ? ಹೌದ್ರಿಪ್ಪ, ಹೌದು.
ಏನು
ಇದನ್ನ ತಲೆಗಿಡ್ಲಾಕ್ ಹೋಗ್ಬಾರ್ದು, ಮತ್ತೊಬ್ರು ಮುಟ್ಟಬಾರ್ದು.
ಇದನ್ನ ಮುಟ್ಟಬಾರ್ದು ಅಂತ ಹೇಳಿದ ಕೂಡಲೇ ಅವಾಗ ಯಾಕೆ ಅವನ ತಿಳ್ಕೊಂಡು ಲಿಂಗ ಹಿಡ್ಕೊಂಡು ಬರ್ತಿದ್ದ.
ಹಾ ಹಾ
ಜ್ಞಾನವಂತಾಗಿರ್ತಕ್ಕಂಥ ಷಣ್ಮುಖ ದಾರಿ ಒಳಗೆ ಬಂದ.
ಹೌದ್ರಿಪ್ಪ.
ಏನು
ಜ್ಞಾನವಂತ ಷಣ್ಮುಖ ದಾರಿ ಒಳಗೆ ಬಂದ.
ಷಣ್ಮುಖ ಆಟ ದಾರಿ ಒಳಗೆ ಬಂದ. ಇವಂಗ
ಭಕ್ತಿ
ಭಕ್ತಿ ಮಾಡಿ ಲಿಂಗ ಪಡ್ಕೊಂಡು ಬರ್ತಿದ್ದ. ದಾರಿ ಒಳಗೆ ಬರುವಂತ ಸಂದರ್ಭದೊಳಗೆ ಇವಂಗ ಒಂದಕ್ಕೆ ಬಂದು, ಏನು ಒಂದಕ್ಕೆ ಬಂದು ಆ ಷಣ್ಮುಖನನ್ನು ನೋಡ್ರ, ಇದನ್ನ ಲಿಂಗ ಕೈಯಾಗಿ ಹಿಡ್ಕೊ, ಇದನ್ನ ಲಿಂಗ ಕೈಯಾಗಿ ಹಿಡ್ಕೊಂಡೆ ಅಂದ್ರೆ ನಾವು ಹೋಗಿ ರೆಸ್ಟಿಗೆ ಹೋಗಿ ಬರ್ತದ ಅಂತ ಹೇಳ್ದ ಷಣ್ಮುಖಗ.
ಹೌದ್ರಿಪ್ಪ, ಒಂದಕ್ಕೆ ಬಂದ್ರಿಪ್ಪ. ಷಣ್ಮುಖ. ಹೌದ್ರಿಪ್ಪ,
ಷಣ್ಮುಖ ಒಂದು ಮಾತು ಹೇಳ್ತಾರೆ, ನಾವು ಮೂರು ಎಣಸುದ್ರೊಳಗ ಬಂದು ಲಿಂಗ ನಿನ್ನ ಕೈಯಾಗಿರ್ತದ, ಇಲ್ಲಿಕ ನಿನಗೆ ಲಿಂಗ ಕೊಡೋದು ಅಂತ ಹೇಳಿ.
ಹೌದ್ರಿಪ್ಪ, ಹೌದು.
ಲಿಂಗ ಜ್ಞಾನವಂತ ಮನುಷ್ಯ ನಿನ್ನ ಕೈಯಾಗ ಕೊಡೋದು ಅಂತ ಹೇಳಿದ ಯಾಕೆ ಅಂತ ತಿಳ್ಕೊಂಡ.
ಜ್ಞಾನವಂತ ಮನುಷ್ಯ. ಹಾ ಹಾ
ಈ ಕಡೆ ರಾವಣಾಸುರ ರೆಸ್ಟಿಗೆ ಹೋದ, ಒಂದು ಎಣಸಿದ್ರು ಬರ್ಲಿಲ್ಲ, ಎರಡು ಎಣಸಿದ್ರು ಬರ್ಲಿಲ್ಲ, ಮೂರು ಎಣಸಿದ್ರು ಬರ್ಲಿಲ್ಲ, ಇನ್ನು ನಾಲ್ಕಂತೇಳಿ ಎಣಸ್ತಿದ್ದ. ಹೋಗಿ ಬಂದ ಕೈ ಹಾಕ್ತಿದ್ದ ಸಣ್ಮುಖ ಲಿಂಗ ತಳಗಿಟ್ಟ.
ಹೌದ್ರಿಪ್ಪ, ಹೌದು.
ಏ
ಏ ಹೇಳ್ತಾರೆ ಮಾತಾಡ್ತೇವ ನೀ ಮಾರಾಯಣ, ಯಾರು ನೀನು? ನೀನು ಗೊತ್ತಿರೋದಿಲ್ಲ. ಇದು ಏನು ವಿಷಯ ಮಾತಾಡಕತ್ತತಿ ನಿಮ್ಗೆ? ಏನ್ ವಿಷಯ ತಿಳಿತದೋ ಏನ್ ಇಲ್ಲೋ, ಏನ್ ತಿಳಿದು ಮಾತಾಡ್ಲಕತ್ತಿರೋ, ತಿಳಿಲಾರ್ದ ಮಾತಾಡ್ಲಕತ್ತಿರೋ, ಹೆಂಗ ಒಟ್ಟ ಅಂತ ವಿಷಯ
ಇಷ್ಟು ಎಲ್ಲಾ ಜನ ಕೂಡ್ಯಾರ. ಇದ್ರೊಳಗ ಅಲ್ಲಿ ಹಿರಿಯರು ಇಬ್ರು ಕೂತಾರ. ಇದ್ರೊಳಗ ತಪ್ಪು ಯಾವ್ದು ಒಪ್ಪು ಯಾವ್ದು ಅವ್ರು ಕುತ್ತಲ್ಲಿ ವಿಚಾರ ಮಾಡ್ತಾರೆ. ಇದ್ರ ಕತಿ ಇಲ್ಲೇ ಹೊಂಟಾರ ಇಲ್ಲೇ ಹಂಗ ಕುತ್ತಲ್ಲೇ ತೂಕ ಮಾಡೋದು ಮಾಡಿ ನೀ ಯಾರ ಪುಣ್ಯಾತ್ಮ ಒಂದಿಟ್ಟು ಕುಡಿದು ಬಂದಿಯಲ್ಲ ಯಾರೋ ಹಂಗೆ ಮಾತಾಡ್ ಮಾಡ್ತಿರ್ತಿ.
ನನಗಡೆ ತೊಂಬ ನೋಡಕ್ಕೆ ನಿನಗೆ ಹೆಚ್ಚು ಮಾತಾಡ್ತನ.
ಆ ಇರ್ಲಿ, ಹಂಗೇನಿಲ್ಲ.
ಹೌದು ಹಾ
ಅವ್ರೊಬ್ರು ಬಾಯಿ ಮಾಡಿದ್ರೆ ಏನಂತ ಇವತ್ತಿನ ದಿವಸ ಗೌರಿಕೆ ಗ್ರಾಮದೊಳಗೆ ಒಂದು ಹೆಮ್ಮೆಯಿಂದ ಹೇಳ್ಕೋಬೇಕಾದಂತ ವಿಷಯ ಅದ.
ಹೌದು. ಏನ್ರಿಪ್ಪ?
ನಿನ್ನೆ ಜತ್ತ ತಾಲೂಕು ಗಿರಗಾವದ ಕಾರ್ಯಕ್ರಮ ಕೊಟ್ಟಿವಿ, ಮೊನ್ನೆ ರಾಯಬಾಗ್ ತಾಲೂಕ ಮೆಕ್ಕಲಿ ಒಳಗ ಕಾರ್ಯಕ್ರಮ ಕೊಟ್ಟಿವಿ ಕರೆ.
ಬೆಂಗ್ಳಿ.
ಹತ್ತು ಮಂದಿ ಅಚ್ಚಕ್ಕೆ ಬಂದು ಗದ್ದಲ ಮಾಡೋರು, ಹತ್ತು ಮಂದಿ ಬಂದು ಈಚೆ ಕಡೆ ಗದ್ದಲ ಮಾಡೋರು ಕರೆ. ಇವತ್ತು ಗೌರಿಕೆ ಗ್ರಾಮದೊಳಗ ಎರಡು ಮೂರು ಹೆಣ್ಣು ಮಕ್ಕಳ ಸಮಾಜದಿಂದ ಪ್ರೀತಿಯಿಂದ ಕುತ್ತದ ಊರಂತೇಳಿ ಗೌರಿಕೆ ಗ್ರಾಮ ಸಭಾ ಕೈ ಅಂತ ಹೇಳ್ತಕ್ಕಂಥ ಮಾತದ.
ಹೌದು ಹೌದ್ರಿಪ್ಪ,
ನಿಮ್ಮ ಪ್ರೀತಿ ಎಂತಾದ ಐತೆ ಅಂತ ಕೇಳಿದ್ರೆ ನೀರಾಗ ಹೋಗಿದ್ರು ಮುಳುಗಂಗಿಲ್ಲ, ಬೆಂಕಿಯಾಗ ಹೋಗಿದ್ರು ಸುಡಂಗಿಲ್ಲ, ಗಾಳಿಗೆ ಹೋಗಿದ್ರು ಹಾರಂಗಿಲ್ಲ, ಅಂಗಡಿಯಾಗಿಟ್ಟು ಮಾರ್ತಂದ್ರು ಮಾರಂಗಿಲ್ಲ. ಅಂತ ಪ್ರೀತಿ ಗೌರಿಕೆ ಗ್ರಾಮದೊಳಗೆ ಐತೆ ಆತ್ಮೀಯ ಬಂಧುಗಳೇ.
ಹೌದು ಹೌದ್ರಿಪ್ಪ, ಹೌದು
ಅದಕ್ಕೆ ದಯವಿಟ್ಟು ತಾವು ಯಾರು ಕೂಡ ಗದ್ದಲ ಮಾಡಕ್ ಹೋಗ್ಬೇಡ್ರಿ.
ಹೌದು
ಒಂದೇ ಒಂದು ಮಾತು ಹೇಳಿದ್ರೆ, ರಾವಣಾಸುರ ಬಂದ ಕಿಶದ ತನ್ನ ಭಕ್ತಿಯಿಂದ ಲಿಂಗ ಮರ್ತ್ಯ ಮಂಡಲದೊಳಗೆ ಅದನ್ನ ಲಿಂಗ ಇಟ್ಟಾನ.
ಹೌದು
ತ್ಯಾಗಿ ಮಾಡ್ಕೊಂಡು ಎಷ್ಟು ಕಿತ್ತರು ಕೂಡ ಆ ಲಿಂಗ ಹೊಟ್ಟೆ ಕಿತ್ತಿಲ್ಲ.
ಹೌದು ಹೌದು
ಆದ್ರೆ ಷಣ್ಮುಖ ಅದನ್ನ ತಳಗಿಟ್ಟ.
ಹೌದ್ರಿಪ್ಪ.
ಆದ್ರೆ ರಾವಣಾಸುರ ಭಕ್ತಿ ಮಾಡ್ಯಾನ.
ಮಾಡ್ಯಾನ.
ಅವ ಭಕ್ತಿ ಮಾಡಿ ತಂದಿರ್ತಕ್ಕಂಥ ಲಿಂಗ ಮುಂದಿನ ಸಂದಿಗೆ ಹೆಂಗ ಕಿತ್ಕೊಂಡು ಹೋಗ್ತಾರ ನೋಡುದಂತ.
ಹೌದ್ರಿಪ್ಪ.
ಇನ್ನು ಒಂದೇ ಒಂದು ಮಾತು ಹೇಳುದದ, ಒಬ್ಬಕ್ಕೆ ತಾಯಿ ಜಗದಿ ಮುಂದೆ ಕುಂತ ಪೂಜೆ ಮಾಡ್ತಿರ್ತಾಳ, ಜಗಲಿ ಮಣ್ಣು ಕುಂತ ಪೂಜೆ ಮಾಡ್ತಿರ್ತಾಳ.
ಏನ್ರಿಪ್ಪ? ಹೌದು.
ತೊಟ್ಟಲಾಗ ಕೂಸ ಆಟ ಆಡ್ತಿರ್ತದ.
ಹೌದು.
ತೊಟ್ಟಲಾಗ ಕೂಸ ಆಟ ಆಡುವಂತ ಸಂದರ್ಭದೊಳಗೆ ಈ ಕಡೆ ತಾಯಿ ಪೂಜೆ ಮಾಡ್ತಿರ್ತಾಳ. ಕೂಸಿ ಎದ್ದ ಅಳಲಾಕ ಚಾಲು ಮಾಡ್ತದ.
ಹೌದ್ರಿಪ್ಪ ಹೌದು.
ಏನು
ಕೂಸತ್ ಎದ್ದು ಅಳಲಾಕ್ ಚಾಲು ಮಾಡ್ತ.
ಆ ತೊಟ್ಟಲಾಗಿನ ಕೂಸ ಎದ್ದ ಅಳಲಾಕ ಚಾಲು ಮಾಡ್ತಾಳ. ತಾಯಿ ಭಕ್ತಿ ಮಾಡ್ತಿರ್ತಾಳ. ಆ ಕೂಸ ಹೊಳೆ ತೊಟ್ಟಲಾಗ ಮಡಗಬೇಕಾದ್ರ ಏನು ಭಕ್ತಿ ಮಾಡಿ ಮಡಗಿಸ್ತಾಳ, ಏನು ಧ್ಯಾನದಿಂದ ಆ ಕೂಸಿನ ಮಡಗಿಸ್ತಾಳ ಅಂತಕ್ಕಂತಾಗ ನಮ್ಮ ಸರ್ಜರಿ ಕಲಾವಿದರು ಹೇಳ್ತಾರೆ.
ಮುಂದಿನ ಸಂದಿಗೆ ಹೇಳ್ತಾರಿಪ್ಪ. ಹೌದು.
ಜಗತ್ತಿನೊಳಗೆ ಯಾವ ಮನುಷ್ಯನಲ್ಲಿ ಜ್ಞಾನ ಇರ್ತದಲ್ಲ ಅವಾಗ ಜಗತ್ತಿನೊಳಗೆ ಹೋಮ ನಿಯಮ ಯಾವುದು ಬೇಡ ಅಂತ ಹೇಳ್ತಾರೆ ಮಹಾತ್ಮರು.
ಹೌದ್ರಿಪ್ಪ.
ಅದಕ್ಕೆ ಬಹಳಷ್ಟು ಮಾತನಾಡಿ ತಾವೆಲ್ಲರೂ ಕೂಡ ಭಕ್ತಿಯಿಂದ ಕೂತೀರಿ. ಒಂದು ಪ್ರಶ್ನೆ ನಮ್ಮ ತಂಗಿ ಶಾಂತಕ್ಕೆ ಒಂದು ಪ್ರಶ್ನೆ ಕೇಳ.
ಏನ್ ಹೇಳ್ಯಾರಿಪ್ಪ?
ಲಿಂಗ ಬೀರಾದವರ ಅಡವಿ ಆರ್ಯಾಣದೊಳಗೆ ಹೋದ ಮುಂದೆ ಮಾಯಕ್ಕ ದೇವಿ ಸ್ವಾಧೀನ ಆದ.
ಹೌದು.
ನೇರವಾಗಿ ವಿಷಯ ಅಷ್ಟೇ ಹೇಳ್ಬಿಡುದು, ಪ್ರಶ್ನೆ ಉತ್ತರ ಅಷ್ಟೇ ಕೊಡೋದಲ್ಲ.
ಹಾ ಹೌದು.
ನೀರು ಮುತ್ತಿನ ಹೊತ್ತಿಗೆ ಇದು ಎಲ್ಲಿಂದ ಬಂತು ಅಂತ ಹೇಳಿ ವಿಷಯ ಕೇಳ.
ಯಾರು ಕೊಟ್ಟಾರು ಅಂತ ಕೇಳ್ಯಾರಿಪ್ಪ.
ಯಾರು ಕೊಟ್ಟಾರ ಆ ನೀರು ಮುತ್ತಿನ ಹೊತ್ತಿಗೆ ಒಳಗೆ ಗುರು ರೇವಣ ಶಿರದ ಹಬ್ಬ ಹೊಟ್ಟದ.
ಹೌದು.
ಹಬ್ಬದ ಕಾರ್ಯ ಮಾಡ್ಬೇಕಂತ ಹಿಂಗ ಇತಿಹಾಸ ಅದ್ರೊಳಗೆ ಹೊಟ್ಟದ.
ಹೌದು.
ಈ ನೀರು ಮುತ್ತಿನ ಹೊತ್ತಿಗೆ ಎಲ್ಲಿಂದ ಬಂದದ, ಬೀರಪ್ಪ ಹೆಂಗ್ ಸ್ವಾಧೀನ ಆಯ್ತು, ಹಬ್ಬದ ಕಾರ್ಯ ಹೆಂಗ್ ಹೊಟ್ಟೆ ಅಂತ ಕೇಳ.
ಹಾ ಹಾ.
ನೀರು ಮುತ್ತಿನ ಹೊತ್ತಿಗೆಯನ್ನ
ಹೌದು.
ತಾಯಿ ಸೂರಾವತಿ ಕರುಮದೊಳಗೆ ನನ್ನಪ್ಪ ಏಳು ಸೂರಲಿಂಗ ಬೀರಣ್ಣ ದೇವರಿದ್ದ.
ಹೌದು.
ಹೆಣ್ಣೆ ಹುಟ್ಟಿದ್ರ ಗಂಡಿಗೆ ಮೂಲ ಆಗ್ತದ, ಗಂಡು ಹುಟ್ಟಿದ್ರ ಹೆಣ್ಣಿಗೆ ಮೂಲ ಆಗ್ತದ ಅನ್ನೋದು ಅವನಿಗೆ ಕೆಟ್ಟ ಕಲ್ಪನೆ ಅವನ ಬಾಳದೊಳಗೆ ಅವನ ಮನಸ್ಸಿನೊಳಗೆ ಬಂದಿತ್ತು.
ಹೌದ್ರಿಪ್ಪ.
ಈ ತಂಗಿನ ಹೆಂಗಾರ ಮಾಡಿ ಕೊಲ್ಲಬೇಕಂತ ಹೇಳಿದ್ರು ಸಾಕಷ್ಟು ಬಾರಿ ಪ್ರಯತ್ನ ಪಟ್ಟ ಕರೆ ಬೀರದೇವರು ಸಾಯಲಿಲ್ಲ.
ಹೌದು.
ವಿಷಯದ ಬುದ್ಧಿ ಕೊಟ್ಟ, ಸಾಕಷ್ಟು ಅನೇಕ ರೀತಿಯ ತೊಂದರೆಗಳನ್ನು ಕೊಟ್ಟ ಕರೆ ಎಲ್ಲಾದ್ರೊಳಗಿಂದ ಪಾರಾಗಿ ಬಂದ.
ಹಾ ಹಾ. ಹೌದು.
ಮುಂದೆ ಏನು ಮಾಡಿದ, ಹಿಂಗಾದ್ರೆ ಇವ ಸಾಯಾಲ ಅಂತ ತಿಳ್ಕೊಂಡು ಹರಿಕರಿವಿ ಮುರುತ ಛತ್ರಿ ಕೈಯಾಗಿ ಹಿಡ್ಕೊಂಡು ನೀರು ಮುತ್ತಿನ ಹೊತ್ತಿಗೆಯನ್ನು ತಗೊಂಡು ಶಕುನ ಹೇಳುತ್ತ ಬಂದ, ಶಕುನ ಹೇಳುತ್ತ ಬಂದ.
ಹೌದ್ರಿಪ್ಪ.
ಆ ಚಂದನಗಿರಿ ಒಳಗೆ ಬಂದು ಓಣಿ ಒಳಗೆ ಶಕುನ ಏನಂತ ಹೇಳ್ತಾನ, ಓಣಿ ಒಳಗೆ ಒಂದು ಕೂಸು ಹುಟ್ಟ್ಯದ.
ಹುಟ್ಟ್ಯಾರ.
ಈ ಓಣಿ ಒಳಗೆ ಒಂದು ಕೂಸು ಹುಟ್ಟ್ಯದ. ಈ ಕೂಸಿನಿಂದ ಕಾಸು ಸ್ವಾದರ ಮಾವು ಕೇಳದ, ಅತ್ತಿ ಮಾವು ಕೇಳದ, ಮತ್ತು ಓಣಿಗೆ ಕೂತದ ಅಂತೇಳಿ ಹಿಂಗ
ಸುಳ್ಳು ಭವಿಷ್ಯ ಹೇಳ್ಕೊತ ಬಂದ್ರಿಪ್ಪ.
ಬಹುಶಃ ಹೇಳಕತ್ತ. ತುಂಬಿದ ಮನೆ ಒಳಗೆ ಸೂರಾವತಿ ಕೂತಳು. ಆ ಬಹುಶಃ ಹೇಳೋ ಜ್ಯೋತಿಷ್ಗಾರನ ಕರೆದು ಕೇಳ್ತಾಯಪ್ಪ, ಯಾರ ಸುದ್ದಿ ಹೇಳಕತ್ತೀರಿ?
ಹೌದು ಹೌದು.
ಈ ಓಣಿ ಒಳಗೆ ಒಂದು ಕೂಸು ಹುಡ್ತದ, ಕೂಸಿನಿಂದ ಸ್ವಾದರ ಮಾವಿಗೆ ಕೇಳದ ಐತೆ ಅಂತ ಹೇಳ್ತಿ, ಕಾಸು ತಂದೆ ತಾಯಿಗೆ ಕೇಳದಂತ ಹೇಳ್ತಿ, ಓಣಿಗೆ ಕೇಳದಂತ ಹೇಳ್ತಿ, ಇದು ಯಾರು ಬಹುಶಃ ಹೇಳಕತ್ತಿ ಅಂದ ಕಾಲಕ್ಕ ಅವಾಗ ನಾರಾಯಣಗೌಡ ಹೇಳ್ತಾರ, ನನ್ನ ತಂಗಿಗೆ ನಾನೇ ಬಂದು ನಡೆದು ಗೊತ್ತಾಗಿಲ್ಲ ಅಂತ ತಿಳ್ಕೊಂಡು ಆ ಹೊತ್ತಿಗೆ ತೆಗೆದು ಸುಮ್ ಸುಮ್ಮನೆ ನೋಡಿದ ರೀತಿ ಮಾಡಿ, ತಾಯಿ ನಿನ್ನ ಹೊಟ್ಟಿಲ ಅಂತ ಕೂಸಿನಿಂದ ನಿಮ್ಮಿಬ್ಬರಿಗೆ ಗಂಡ ಹೆಂಡತಿ ಕೇಳದ.
ಹೌದು. ಹೌದು. ಹಾ ಹಾ. ಹೌದು.
ಈ ಕೂಸಿನ ಮಾವಗ ಕೇಳದ, ಈ ಕೂಸಿನ ಅಡವಿ ಆರ್ಯಾಣ ಬಿಟ್ರೆ ಮಾತ್ರ ನೀವು ಜಗತ್ತದೊಳಗೆ ಬದುಕ್ತೀರಿ, ಇದಕ್ಕೆ ಬದುಕಾಲ ಅಂತೇಳಿ ಹಿಂಗ ಭವಿಷ್ಯ ಹೇಳಿದ.
ಹೌದ್ರಿಪ್ಪ.
ಖರೆ ಸೂರಾವತಿಗೆ ಗೊತ್ತಾಗ್ಲಿಲ್ಲ, ನಮ್ಮ ಅಣ್ಣನ ಬಂದ ಅನ್ನೋದು ಗೊತ್ತಾಗ್ಲಿಲ್ಲ.
ಹಾ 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 ಹಾ
ಅಂತ ಯಾರದೊಳಗ ಸೂರಾವತಿ ವಿಚಾರ ಮಾಡ್ತಾಳ, ಈ ಕೂಸಿನ ಬಿಟ್ಟು ಬಂದಂದ್ರ ನಾನು ನನ್ನ ಗಂಡ ಇದ್ದೀವಂದ್ರ ಇಂಥ ಮಕ್ಕಳನ್ನ ಹತ್ತು ಹಾಡಿಬಹುದು, ನಮ್ಮ ಅಣ್ಣನ ಕಾಪಾಡುವುದು ಖರೆ, ಈ ಕೂಸಿನ ಅಡವಿ ಆರ್ಯನ ಕಳಿಸ್ಬೇಕಂತ ಹೇಳಿ ದೈತ್ಯರ ತಲೆ ಮ್ಯಾಲ ತೊಟ್ಟಿಲ ಕೊಟ್ಟು ಕಳಿಸುವಂತ ಸಂದರ್ಭದೊಳಗ ಬುದ್ಧಿಮಾನ ಕಟ್ಟಿ ರೆಡಿ ಮಾಡಿದ ಮೈತುಂಬ ಎಲ್ಲ ಬಂಗಾರ ಹಾಕಿದ್ರು.
ಹೌದು ಹೇಳಿ. ಹಾ ಹಾ
ಬಂಗಾರ ತೊಟ್ಟಿಲಾಗ ತಂಬಿಗೆ ನೀರಿಟ್ಟಳು, ಬುದ್ಧಿಮಾನ ಕಟ್ಟರು. ಅವನ ತಲೆಗೆ ನೀರು ಮುತ್ತಿನ ಹೊತ್ತಿಗೆಯನ್ನು ಇಟ್ಟು ಯಾರು ಕಳಿಸಿದ್ರು?
ಸೂರಾವತಿರಿಪ್ಪ.
ಈ ಸೂರಾವತಿ ಎಲ್ಲಿಂದ ಬಂತಂತ ಚಂದನಗಿರಿ ಒಳಗ ಯಾವ ಕಲಿವೆ ನಾರಾಯಣಗೌಡ ಭವಿಷ್ಯ ಹೇಳುವಂತಹ ಸಂದರ್ಭದೊಳಗ, ಹುರುಪಿನಿಂದ ಹೇಳುವಂತಹ ಸಂದರ್ಭದೊಳಗ ಆ ಮರದ ಕಿಸದ ಹೊಳ್ಳಿ ತನ್ನ ಜಾಗಕ್ಕೆ ಬಂದ.
ಹೌದು. ಅದ್ ನೀಲಿ ಹೊತ್ತಿಗೆ ಅಲ್ಲೇ ಚಂದನಗಿರಿ ಒಳಗ ಬಿಟ್ಟು
ಚಂದನಗಿರಿ ಒಳಗೆ ನೀಲಿಗೆ ಹೊತ್ತೆಯನ್ನು ಬಿಟ್ಟು ತನ್ನ ತನ್ನ ಆಸ್ಥಾನಕ್ಕೆ ಬಂದ. ಅವಾಗ ಸೂರಾವತಿ ವಿಚಾರ ಮಾಡ್ತಾಳೆ, ಈ ನೀಲಿ ಮುತ್ತಿನ ಹೊತ್ತಿಗೆ ಒಳಗ ನನ್ನ ಭವಿಷ್ಯ ಮಗನ ಭವಿಷ್ಯ ಅದ, ಇದ್ರ ಒಳಗೆ ಜಗತ್ತಿನ ಭವಿಷ್ಯ ಅದ ಅಂದ್ರೆ ನನ್ನ ಮನೆ ಸತ್ಯನಾಶ ಮಾಡಕ್ ಬಂದ್ರ ಇದು ಇರಬಾರ್ದು, ನನ್ನ ಮಗನ ಸಂಗಾಟ ಇದು ಹೋಗ್ಲಿ ಅಂತ ತಿಳ್ಕೊಂಡು ಆ ಮಗನ ತಲೆಗಿಟ್ಟು ಕಿಶಿಂದ ಸೂರಾದೇವಿ ಕೊಟ್ಟು ಕಳ್ಸ್ಯ.
ಅಡವಿ ಕಳ್ಸ್ಯಾರ. ಹೌದು.
ಮುಂದೆ ಇದು ಮಂದನಗಿರಿ ಒಳಗ ಮಾಯಾಂಕ ದೇವಿ ಬಂದ ಕಾಲಕ್ಕ ಆ ನೀಲು ಮುತ್ತಿನ ಹೊತ್ತಿಗೆಯನ್ನು ತಂದ ಕಾಲಕ್ಕೆ ಅಲ್ಲಿಂದ ಓದ್ಕೊಂತ ಬಂದಾರ. ಇದು ನಾವು ನೀವು ಹೇಳ್ತಕ್ಕಂಥ ಇತಿಹಾಸ ಇಲ್ಲ, ಹಿರಿಯರು ಹೇಳ್ತಕ್ಕಂಥ ಇತಿಹಾಸ. ಜನಪದ ಹಾಲು ಮತ ಮಹಾಕಾವ್ಯದೊಳಗ ಇದು ಇತಿಹಾಸ ಇರ್ತಕ್ಕಂಥ ಇದು ನಮಗೆ ತಿಳಿದ ಪ್ರಕಾರ.
ಹೌದ್ರಿಪ್ಪ, ಹೌದು.
ಅದಕ್ಕೆ ಇದು ಉತ್ತರ ಹಿಂಗದ.
ಹಾ ಹಾ
ತಾವೆಲ್ಲರೂ ಕೂಡ ಇಲ್ಲಿ ತನಕ ಕೂಡ ಶಾಂತ ರೀತಿಯಿಂದ ಕುಂದಿರ್ತಕ್ಕಂಥ ಮಾತನ್ನ ಅದಕ್ಕ ನಮ್ಮ ಎಲ್ಲರದೊಂದು ಅಪೇಕ್ಷೆ ಅದ.
ಹೌದ್ರಿಪ್ಪ.
ಆ ಇಬ್ರು ಅಕ್ಷರಗಳು ಎದ್ದು ಹಾಡ್ಬೇಕಂತೇಳಿ ಎಲ್ಲಾರ್ದು ಸಂಗೊಳ್ಳಿ ರಾಯಣ್ಣ ಹಾಡ್ಲಿ ಅಂತೇಳಿ ನೀವೆಲ್ಲರೂ ಅಪೇಕ್ಷೆ ಪಟ್ಟಿರಿ.
ಹೌದು.
ಸಂಗೊಳ್ಳಿ ರಾಯಣ್ಣ ದೊಡ್ಡ ಅಕ್ಷತ ಒಂದ ಸಂಗೊಳ್ಳಿ ರಾಯಣ್ಣ ಹಾಡ ಆತಲ್ಲ, ಇನ್ನು ಸಣ್ಣ ಅಕ್ಷತ ಒಂದು ಹೆಣ್ಣು ಮಕ್ಕಳ ಕೇಳಿ ಯಾರು ಇಬ್ರು ಹಾಡ್ತಾರ. ಅದಕ್ಕ ನಿಮ್ದು ಅಪೇಕ್ಷೆ ಇದ್ರು ಹಂಗ ಇಲ್ಲ, ಇಬ್ರು ಕೂಡ ಒಂದ ಹಾಡಂದ್ರೆ ಒಂದೇ ಎತ್ರ ರೈಟ್. ಹಾ, ಎಲ್ಲಾರು ಅಪೇಕ್ಷೆ ಏನದ?